ಸಿಪಿಐ ವಿರುದ್ಧ ಕ್ರಮ ಕೈಗೊಳ್ಳಲು ವೀರಣ್ಣ ಚರಂತಿಮಠ. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಮಹಂತೇಶ್ ಅನ್ಯಕೋಮಿನ ಯುವತಿಯನ್ನ ಪ್ರೀತಿಸಿ ದೇವಸ್ಥಾನದಲ್ಲಿ ಮದುವೆ ಆಗಿದ್ದು, ಇದನ್ನ ಕುರಿತು ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಬುಧವಾರ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಹಿಂದೂ ಕಾರ್ಯಕರ್ತರ ನಡುವೆ ಗಲಾಟೆ ಉಂಟಾಗಿ ಲಾಠಿ ಚಾರ್ಜ್ ನಡೆಸಿದ್ದಾರೆ. ಈ ಘಟನೆ ನಡೆದ ಬೆನ್ನಲ್ಲಿಯೇ ಮಾಜಿ ಶಾಸಕರು ವೀರಣ್ಣ ಚರಂತಿಮಠ ಅವರು ಸ್ಥಳಕ್ಕೆ ಆಗಮಿಸಿ ಎಸ್ಪಿ ಅಮರ್ನಾಥ್ ರೆಡ್ಡಿ ಅವರ ಜೊತೆ ಮಾತು ನಡೆಸಿ ಸಿಪಿಐ ವಿರುದ್ಧ ಕ್ರಮ ಕೈಗೊಳ್ಳಲು ಚರಂತಿಮಠ ಒತ್ತಾಯಿಸಿ ಪೊಲೀಸ್ ವರಿಷ್ಠಾಧಿಕಾರಿಗಳು ಕ್ರಮ ಕೈಗೊಳ್ಳಲು ಭರವಸೆ ನೀಡಿದರು. ಘಟನೆ ವರದಿ ಸಮಯದಲ್ಲಿ ವರದಿಗಾರರ ಮೊಬೈಲ್ ಕೂಡ ಪೊಲೀಸ್ ಇಲಾಖೆಯವರು ಒಡೆದಿದ್ದಾರಂತೆ. ವಿಡಿಯೋ ಮಾಡುವಾಗ ದರ್ಪ ತೋರಿದ ಪೊಲೀಸ್ ಅಧಿಕಾರಿ ಹಾಗಾದ್ರೆ ಮಾಧ್ಯಮದವರು ವರದಿ ಮಾಡುವುದು ತಪ್ಪಾ ಎಂದು ಪ್ರಶ್ನಿಸಿದ್ದಾರೆ. ಈ ಸಂದರ್ಭದಲ್ಲಿ ಹಿಂದೂ ಸಂಘಟನೆಯ ಕಾರ್ಯಕರ್ತರು, ಪೊಲೀಸ್ ಇಲಾಖೆ ಸಂಘಟನೆಯ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರ Y H Walikar, R D News, Bagalkot.
ಅವರು ಮಾತಾಡ್ತಾರೆ,
ಹೇಳ್ತಾರೆ ಒಂದ್ ನಿಮಿಷ ನಿಮ್ಗ ನಿಮ್ಗೆ ಇರ್ತಾವ ತಪ್ಪುದಾರಿಗೆ ಹೇಳ್ತಾರೆ ನಿಮಗ.
ಇವರು ಆ ಬಿರಾದಾರ್ ಮಾತಾಡಿದ್ದ ಒಂದು ಅದು ಒಂದ ಮಾತಾಡಿದ್ದ ನೀವ್ ಹೇಳಿದಿರ
ಅಲ್ಲಲ್ಲ ಸರ್, ನಾನು ಇದ್ ಆಕ್ಷನ್ ತಗದ್ನಲ್ಲ ಸರ್. ನೀವು ಆಕ್ಷನ್ ತಗೊಳ್ಳಲ್ಲ ಅಂದ್ರೆ ಇದ್ ಆಕ್ಷನ್ ತಗದ್ನಲ್ಲ ಸರ್. ನೀವು ಆಕ್ಷನ್ ತಗೊಳ್ಳಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಮಗೆ ಹೇಳಿ.
ನೀವ್ ಹೇಳಿದಿರ ಅವ್ರಿಗೆ ಅಲ್ಲಿ ಈಗ ಅವ ಅವ ಎಸ್ ಪಿ ಅವ್ರಿಗೆ ಕಂಪ್ಲೇಂಟ್ ಕೊಡ್ರಿ, ಅವ್ರ ಮೇಲೆ ಆಕ್ಷನ್ ತಗೋತಾರ ಅಂತ ಹೇಳಿ ನಾ ಕುಮಾರಸ್ವಾಮಿ ಪ್ರೊಟೆಸ್ಟ್ ಆಗೈತಿ. ಇದು ಮುಗಿಲಿ, ಅವ್ನ ಬಿರಾದಾರ್ಗೆ ಒಂದು ವಾರ್ನ್ ಮಾಡ್ರಿ. ಈಗ ಅದನ್ನ ಬಿಡ್ರಿ.
ವಾರನಲ್ಲಿ ಸರ್, ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ತಗಂತ ಸರ್.
ಅದನ್ನ ಬಿಡ್ರಿ. ಅಲ್ಲಿ ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ.
ನಂಬರ್ ತಪ್ಪು ಮಾಡಿದ್ದೀನಿ. ಏ ಇರ್ರಿ, ಮಾತಾಡಿ
ಇಲ್ಲೇ
ಅಲ್ರಿ, ಅಲ್ಲಿ ಬೇರೆ ಕಲ್ಲು ಹೊಡೆದ ಬೇರೆ ಯಾರನ್ನ ಹಿಡಿದ್ರಿ.
ಮಾತಾಡ್ರಿ.
ಅವ ಹಿಂದೂ ಹುಡುಗವ,
ನೀವು ಸುಮ್ಮನೆ
ಇಲ್ಲ, ಹಿಂದೂ
ಅವ ಏನಾರ ಅಂದ್ಕೊಂಡ ಸುಮ್ಮನೆ
ಏನ್ ಕಟ್ಟುತ್ತಾರೆ ಜನ
ತಪ್ಪು ತಪ್ಪರಿ.
ಅಲ್ಲಿ ಎರಡು ಕಲ್ಲು ಬಿದ್ದು ಅಲ್ಲರಿ, ತಡ್ರಿ ಒಂದ್ ನಿಮಿಷ ಹೇಳ್ತೀನಿ.
ಕೇಳ ಅಲ್ರಿ, ಯಾಕೆ ನೈಟ್ ಆಗಿರ್ತ ನಮಗ? ಯಾವಾಗ್ಲೂ ಎಂಟು ಗಂಟೆ ನಂತರ ಯಾಕೆ ಇರುತ್ತ?
ಕಲ್ಲಲ್ಲಿ ಒಗ್ಯಾಕಿಲ್ಲ, ಯಾರು ಬರಾಕ್ ಹೋಗ್ತಾರ್ರಿ?
ಇದು ಒಂದಲ್ಲ ಕುಮಾರಸ್ವಾಮಿ, ಇದು ಹತ್ತು ಮಾಡ್ಯಾರ ಎಲ್ಲ.
ಅದನ್ನ ಎಲ್ಲ ಇಟ್ಕೊಂಡು ಅದೀವ್ರಿ ನಾವು ಅದನ್ನ.
ರಾತ್ರಿ ಎಂಟು ಗಂಟೆ ನಂತರ ಯಾಕೆ ಮಾಡ್ತಾರ?
ಸಾಹೇಬ್ರಾಗ ಅವ್ರ ಸಂಘಟನೆಯಿಂದ ಬಂದವ್ರಿ, ಹಂಗ ರೀತಿ ಹೊಡಿಬಾರ್ದು ಸರ್.
ನೀವ್ ಹೇಳ್ಬೇಕಲ್ರಿ. ನೀವು ಸಂಘಟನೆ ಬಿಟ್ಟು ಬಿಡ್ರಿ.
ಯಾಕೆ ಹೊಡೆದ್ರ ಅವ್ರಿಗೆ?
ಸಂಘಟನೆ ಅಲ್ರಿ, ಸಂಘಟನೆ ಅಲ್ರಿ. ನೀವು ಹೇಳ್ಬೇಕು, ನೀವು ಹೇಳ್ಬೇಕಲ್ಲ.
ಈಗ
ಸರ್, ಸಿ ಪಿ I ಸಾಹೇಬ್ರು ಬಂದಿದ್ರೆ ಮುಗಿದೋಕಿತ್ತಲ್ಲ, ಜಗಳನ ಮುಗಿತಿತ್ತು ಅದು.
ಎಷ್ಟು ಸರಿ ಒಂದ್ ಒಂದ್ ಕೇಳ್ರಿ. ಹಂಗಾಗಲ್ರಿ. ನೀವು ಹುದ್ದೆಧಿಕಾರಿ ಕರೆಸಿ ಪಬ್ಲಿಕ್ ನಾಗ ಒಂದ್ ಇಮೇಜ್ ಇರ್ತಾ,
ಹಂಗ ಹೆಂಗ್ ರೀಲ್ ಕರ್ದನ್ರಿ ಅದ?
ಅವ್ರು ಬಂದು ಸಾರಿ ಕೇಳಿದ್ರೆ ಮುಗಿತಿತ್ತು ಅಂದಾರ.
ಪೊಲೀಸ್ ಒಂದ್ ಇಮೇಜ್ ಇರ್ತಾ. ಎಲ್ಲ ಬಂದಾರಲ್ರಿ.
ಈಗ ಬಂದ್ಮೇಲೆ
ಇಲ್ರಿ ಬಸವರಾಜ್, ನಾನು ಏನಿಲ್ಲ ಅಂದ್ರ ಅವ್ರನ್ನ ಕೇಳಿ ನೋಡ್ರಲ್ಲ, ಯಾರನ್ನ ಇದ ಕುಮಾರಸ್ವಾಮಿ ಅವ್ರನ್ನ ಕೇಳ್ರಿ, ಎಲ್ಲಾರನ್ನ ಮಾಡ್ಕೊಳತ್ತೀವಿ ಸರ್.
ಎಸ್ ಪಿ ಕರೆಸ್ಯಾರ ಕೇಳಿ, ಒಂದು ವರಿ ತಾಸು ಹೇಳಾರ. ಹಂಗಲ್ರಿ, ಹಂಗ ಆಗಲ್ರಿ.
ನಾನು ಅಂದೆ ಸಾಹೇಬ್ರ ಅದಾರ ಸರ್.
ಇರ್ತಾರ ಹಿರಿಯರ್ಗೆ ಹೇಳ್ಬೇಕಲ್ಲ, ಇರ್ತಾರೆ ನಾವು ಮಾತಾಡ್ತಿರ್ತೀವಿ.
ಕುಮಾರಸ್ವಾಮಿ ಎಲ್ಲದ ಕರಿ ಅವ್ನ.
ಏ ಸರ,
ಬಹಳ ತಾಸು ರಿಕ್ವೆಸ್ಟ್ ಮಾಡ್ಕೊಳತ್ತೆ ಸರ್.
ಹಿಂದೂ ಸಂಘಟನೆ
ಕಲ್ಲು ಹೋಗ್ಯಾಕತ್ತಾರ ಸರ್, ಹುಷಾರ. ಅದು ಹೆಲ್ಮೆಟ್ ತಗೊಂಡ್ ಭಯ. ಏ ನಾಗರಾಜ್, ನನ್ ಗಾಡಿ ಮ್ಯಾಗ ಹೆಲ್ಮೆಟ್ ಐತಿ, ಹಾಕ್ರಿ.
ಇರ್ಲಿ ಇರ್ಲಿ,
ಮತ್ತೆ ಕಲ್ಲು ಇಲ್ಲಿ ಹೋಗದಾರ.
ಇಲ್ಲ ರೀ, ನೋಡ್ರಿ, ನಾವ್ ಏನ್ ನೋಡಪ್ಪ, ನಿಮ್ ಬಗ್ಗೆ ನಮ್ಗೆ ಅಪಾರ ಗೌರವ ಐತ. ಇವ್ರ ಮೂವರ್ನ ಇಂದಾನೆ ಊರ್ ಕೆಡಕತ್ತೈತೆ ನೋಡಿ.
ಆ ಎಸ್ ಪಿ ಅವ್ರು ಮಾತಾಡೋತನಾರ ಸುಮ್ಮನೆ ಮರ ಕೇಳೋಣ.
ನಾವ್ ಹೇಳ್ತೀವಿ ನೋಡ್ರಿ, ನಿಮ್ಗೆ ಯಾರ ಬಗ್ಗೆ ನಮ್ಗೆ ಕೆಟ್ಟದಿಲ್ಲ, ನಾವ್ ಯಾರ ಪರವಾಗಿಲ್ಲ, ನಾವೆಲ್ಲರೂ ಒಂದೇ ನಮಗ.
ಏನ ಏನಾಗ್ಯದ ಅವ್ನು ಇವ್ರು ಮಾತಾಡ್ತಿದ್ರೆ ನಾನು ಇವ್ರು ಅವ್ರೇನ್ ಮಾಡತ್ತಾರೆ, ಅವ್ನ ಏನ್ ಮಾತಾಡೋಣ?
ಇವ್ರ ಮೂರ್ ಜನಲಿಂದಾನೆ
ಆ ಹೊಲ್ಲಪ್ಪನ ಹೆಂಡತಿ ತಮ್ಮ ನಾನು, ಅವ್ನ ಕೇಳವ ನಾನು, ಆ ಹೊಲ್ಲಪ್ಪನ ಹೆಂಡತಿ ಪತ್ನಿನೇ ಆ ಕೊಡೋಣ ಒಂದು.
ಅಲ್ಲ, ಹೇಳ್ತಾರೆ
ಅವ್ರು ಒಂದ್ ಮಾತಾಡ್ರಿ,
ಇವರು
ಒಂದ್ ನಿಮಿಷ ಅಲ್ರಿ, ನಿಮ್ಗ ನಿಮ್ಗೆ
ಮಾತ್ ಬೇಡ.
ಇಲ್ಲ ಇಲ್ಲ, ನಾನು ಇವರು ಅವ ಆ ಬಿರಾದಾರ್ ಮಾತಾಡಿದ್ದ ಒಂದು ಅದು ಅಂದ ಮಾತಾಡಿದ್ದ.
ಇರ್ತಾವಲ್ಲ ತಪ್ಪುದಾರಿಗೆ ಹೇಳ್ತಾರೆ ನಿಮಗ. ಅ- ಅ- ಅಲ್ಲಲ್ಲ ಸರ್, ನಾವ್ ಇದ್ ಆಕ್ಷನ್ ತಗದ್ನಲ್ಲ ಸರ್.